ನಡೆದಿದೆ ನೂರಕ್ಕ ನೂರು ಮೂರು ಕ್ಷೇತ್ರ ನಾವು ಜೆ ಡಿ ಎಸ್ ಗೆಲ್ತೇವೆ ಅದರಲ್ಲಿ ಯಾವುದೇ ಅನುಮಾನ ಬೇಡ ವಾತಾವರಣ ನಮ್ಮ ನಿರೀಕ್ಷೆ ಮೀರಿ ಚೆನ್ನಾಗಿತ್ತು ಎಲ್ಲ ಕಡೆ ನಾನು ಮೂರು ಕ್ಷೇತ್ರಕ್ಕೆ ಹೋಗಿ ಬಂದಾಗ ಯಾವ ರೀತಿ ಬೆಂಬಲ ಜನ ಕೊಡ್ತಾ ಇದ್ರು ಅದೇ ರೀತಿ ಬೆಂಬಲ ಕೊಡ್ತಾ ಇದ್ದರಿಂದ ನಿಶ್ಚಿತ ಮೂರು ಕ್ಷೇತ್ರ ಗೆಲ್ತೇವೆ ಈ ಮಾತನ್ನು ನಾನು ಆಗಲೇ ಹೇಳಿದ್ದೇನೆ ಚುನಾವಣೆ ಮುಂಚೆನೂ ಈಗಲೂ ಹೇಳ್ತಾ ಇದ್ದೇನೆ ಫಲಿತಾಂಶ ಮೇಲೆ ನಿಮಗೆ ಗೊತ್ತಾಗುತ್ತೆ ರಚನೆ ಮಾಡಿದ್ದೀವಿ ವಿಜಯೇಂದ್ರ ಅವರು ಮೂರು ಕಮಿಟಿ ಅನೌನ್ಸ್ ಮಾಡಿದ್ದಾರೆ ಎಲ್ಲರೂ ಪ್ರವಾಸ ಮಾಡಿ ಬಂದು ವರದಿಯನ್ನು ಕೊಡ್ತಾರೆ ಅದಕ್ಕೆ ನಾವೇನು ಚಿಂತೆ ಮಾಡೋ ಅಗತ್ಯ ಇಲ್ಲ ದುರುದ್ದೇಶ ಪೂರ್ವಕವಾಗಿ ಆ ರೀತಿ ಮಾಡ್ತಾ ಇದ್ದಾರೆ ಕಾನೂನು ಚೌಕಟ್ಟಲ್ಲಿ ಹೇಗೆ ಎದುರಿಸಬೇಕು ಅದನ್ನು ಎದುರಿಸ್ತಾರೆ ಬಿಜೆಪಿ ವಿರುದ್ಧ ನೋಡಿ ಆ ಕೋವಿಡ್ ಸಂದರ್ಭದಲ್ಲಿ ಜನ ಯಾವ ರೀತಿ ಸಂಕಷ್ಟ ಸಿಕ್ಕೊಂಡಿದ್ರು ಬದುಕು ಕಷ್ಟ ಅನ್ನೋಂತ ಪರಿಸ್ಥಿತಿ ಇದ್ದಾಗ ನಾವು ಯಾವುದೇ ಮೆಡಿಷನ್ ಇಲ್ಲಿ ಸಿಗ್ತಾ ಇರಲಿಲ್ಲ ನಮಗೆ ಹೊರಗಡೆಯಿಂದ ಹತ್ತರಿಂದ ಜನರ ಜೀವನವನ್ನು ಉಳಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇವೆ ಈಗ ಇಷ್ಟು ವರ್ಷಗಳ ನಂತರ ಅದನ್ನು ಒಂದು ಹಗರಣ ಅಂತೇಳಿ ಅದಕ್ಕೆ ಗೊಂದಲ ಉಂಟು ಮಾಡುವಂಥ ಪ್ರಯತ್ನ ಈ ರಾಜ್ಯದ ಮುಖ್ಯಮಂತ್ರಿ ಪದೇ ಪದೇ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳೋಕತ್ತೆ ಇಲ್ಲ ನಾವು ಮಾಡಿದ್ದೇವೆ ಜನ ಮೆಚ್ಚುವಂತೆ ಕೆಲಸ ಮಾಡಿದ್ದೇವೆ ಡೈವರ್ಟ್ ಪ್ರಕರಣ ಮಾಡಲಿಕ್ಕೆ ಸಂಗೀತ ತಾನೆ ಮೂಡೋದಿಂದ ಅವ್ರು ತಪ್ಪಿಸ್ಕೊಳ್ಳಕ್ ಸಾಧ್ಯ ಇಲ್ಲ ಸಾಕಷ್ಟು ಈಗಾಗಲೇನೆ ಅವ್ರ ಮೇಲೆ ದೂರುಗಳಿದೆ ಇನ್ನೊಂದು ನಾಲ್ಕಾರು ದಿವಸದಲ್ಲಿ ಅವರನ್ನು ಸ ಕರೆದಾಗ ವಾಸ್ತವಿಕ ಸ್ಥಿತಿ ಏನು ಅಂತ ನಿಮಗೆ ಗೊತ್ತಾಗುತ್ತೆ ಸರ್ಕಾರ ನಡೀತಾ ಇದೆ ಕೋಟ್ಯಾಂತರ ಪರಮಾವಧಿಯವರೇ ಆ ಪ್ರಯತ್ನ ಯಾರೂ ಮಾಡ್ತಾ ಇಲ್ಲ ಮನ ಬಂದಂತ ಇತ್ತೀಚೆಗೆ ಮುಖ್ಯಮಂತ್ರಿಗಳು ಯಾಕೆ ಮಾತಾಡ್ತಾರೆ ಗೊತ್ತಿಲ್ಲ ಅವರಲ್ಲೇ ಇರುವಂಥ ಗೊಂದಲ ಶಿವಕುಮಾರ್ ಅವರ ಜೊತೆಗಿರೋ ಗೊಂದಲ ಆ ಕಾರಣಕ್ಕಾಗಿ ಥರ ಮಾತಾಡ್ತಾರೆ ಅನ್ನೋ ಗೊತ್ತಿಲ್ಲ ಅಥವಾ ಊರು ಬಿಟ್ಟಂಥದ್ದು ಧನ್ಯವಾದ ಬಿಜೆಪಿ ಆ ಥರ ಯಾವುದೂ ಇಲ್ಲ ರೀ ಬಿಜೆಪಿಯವ್ನ ಅವ್ರು ಸುಳ್ಯೋದಾಗ್ಲಿ ಕಾಂಗ್ರೆಸ್ನವ್ರು ನಾವು ಸುಳಿಯೋದಾಗ್ಲಿ ಯಾವ್ಯಾವ ಪ್ರಯತ್ನ ನಡೀತಾ ಇಲ್ಲ ಅದರ ಅರ್ಥನೂ ಇಲ್ಲ ಆ ಕೆಲಸ ಯಾರೂ ಮಾಡ್ತಾ ಇಲ್ಲ ಧನ್ಯವಾದ ನಮಸ್ಕಾರ